ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನೇ ನಿಮ್ಮ ಪ್ರೀತಿ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾನು ನಮ್ಮ ಚಿನ್ನಿ ಬಂಗಾರ ಎಲ್ಲರೂ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲಿ ಹೇಳಿ ಹೇಳಿದ್ದೀನಿ ನಿಮಗೆ, ಫಂಕ್ಷನ್ ಇದೆ, ಫಂಕ್ಷನ್ ಹೋಗ್ತೀವಿ ಅಂತ. ಶೌರ್ಯ, ಪ್ರತೀಕ್, ಆಮೇಲೆ ಖುಷಿ, ಆಮೇಲೆ ನಾನು ಎಲ್ಲರೂ ಕೂಡ ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಯಾರ್ದಪ್ಪ ಅಂದರೆ ನಮ್ಮ ಅಕ್ಕ ಅವ್ರದ್ದು. ನಮ್ಮ ಅಕ್ಕವ್ರ ಗೃಹಪ್ರವೇಶ ಹೋಗ್ ಹೋಗ್ತಾ ಇದ್ದೀವಿ ನೋಡ್ರಿ. ನೋಡ್ರಿ, ಬಂದ್ವಿ, ಗೃಹಪ್ರವೇಶ ಅಂದಮೇಲೆ ಬಂದ್ವಿ. ಬಾಶಿಂಗ್ ಕಟ್ತಾರಲ್ರಿ, ಬಾಶಿಂಗ್ ಕಟ್ತಾರೆ, ಅದ್ರ ಪೂಜೆ ಮಾಡ್ತಾಯಿದ್ರು. ಹಾಗೆ ನಾನು ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೀನಿ ನೋಡ್ರಿ. ನಮ್ಮ ಯಜಮಾನ್ರು ಆಮೇಲಿಂದ ಬರ್ತೀನಿ ಅಂದರು. ನೀರು ಬರೋವಿದ್ವಿ ಬುಧವಾರ ನೋಡ್ರಿ, ಬುಧವಾರ ನೀರು ಬರೋವಿತ್ತು, ಅದಕ್ಕೆ ನೀರು ತುಂಬಿ ಬರ್ತೀನಿ ಅಂದರು. ಮೂರು ಟ್ರಿಪ್ ಹಾಕಿದ್ರು, ಅಂದರೆ ಮೂರು ಟ್ರಿಪ್ ಅಂದರೆ ಮೂರು ಸತಿ ಇದು ಆಗಿತ್ತು. ಇವರೇ ನೋಡ್ರಿ ನಮ್ಮ ಅಕ್ಕ, ನಮ್ಮ ಅಜ್ಜಿಯವರು. ಗೃಹಪ್ರವೇಶ ಅಂತೂ ಸಖತ್ತಾಗಾಯಿತು ನೋಡ್ರಿ. ಫಂಕ್ಷನ್ ಮಾಡ್ತಾಯಿದ್ರು. ಅದಾದಮೇಲೆ ನಾನು ನಮ್ಮ ಶೌರ್ಯ, ಪ್ರತೀಕು ನಾಷ್ಟ ಮಾಡ್ತಾಯಿದ್ರು.
ಏನದ ಏನ್ ತಿಲ್ಲುತ್ತೀರಿ ನೀವು ಉಪ್ಪಿಟ?
ನಾಷ್ಟ ಮಾಡಬೇಕಾದ್ರೆ ನಾನು ಅಲ್ಲಿ ನಿಂತ್ಕೊಂಡಿದ್ದೆ.
ನಾಯಿ ನಾಯಿ ಉಪ್ಪಿಟ್ಟು ಹಾಕ್ಲತ್ತಿದಿ ತಂಗಿ.
ಆಮೇಲೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ರು ಮೂರು ಜನಕ್ಕೆ ತಿನ್ನಿಸ್ದೆ ನಾನು ಫಸ್ಟು.
ಇಲ್ಲ ಇಲ್ಲ ಏ
ಅದಾದಮೇಲೆ ನೋಡಿರಿ, ಮನೆ ಈ ಥರ ಕಟ್ಟಿದ್ದಾರೆ. ಎಷ್ಟು ಮಸ್ತಾಗಿ ಕಟ್ಟಿದ್ದಾರೆ ಅಂದರೆ ಮಸ್ತಾಗಿತ್ತು ನೋಡಿರಿ. ಮನೆ ಅಂತೂ ಸೂಪರಾಗಿತ್ತು. ತೊಟ್ಟಲು ಪೂಜೆ ಮಾಡ್ತಾಯಿದ್ರು ನೋಡ್ರಿ. ನಮ್ಮ ನಮ್ಮ ಯಜಮಾನ್ರು ಅವರ ದೊಡ್ಡಮ್ಮಂದು ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ದೊಡ್ಡಮ್ಮ, ದೊಡ್ಡಮ್ಮದು ಸೊಸಿ ಮಗ, ಮಗಂದು ಮನೆ ಕಟ್ಟಿದಾರೆ, ಮಗ ಮನೆ ಕಟ್ಟಿದಾರೆ ನೋಡ್ರಿ. ಅಂದರೆ ದೊಡ್ಡಪ್ಪಂದು ಮಗ ನೋಡ್ರಿ. ಅಲ್ಲಿಗೆ ಹೋಗಿದ್ವಿ. ಭಾಳ ಅಂದ್ರೆ ಭಾಳ ದೂರ ಇತ್ತು ನೋಡ್ರಿ. ಅಲ್ಲಿಗೆ ಹೋಗಿ ಗೃಹಪ್ರವೇಶ ಮುಗಿಸ್ಕೊಂಡು ಬಂದೀವಿ ನೋಡ್ರಿ. ಎಷ್ಟು ಪ್ರೀತಿ ತೋರಿಸಿದ್ರು ಅಂದ್ರೆ ಬಹಳ ಪ್ರೀತಿ ತೋರಿಸಿದ್ರು ನೋಡ್ರಿ. ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲರೂ ಕೂಡ ನಮಗೆ ನೋಡ್ರಿ. ಇದು ಅಡುಗೆ ಮನೆ, ಇದು ದೇವ್ರ ಮನೆ ನೋಡ್ರಿ. ಇದು ಅಡುಗೆ ಮನೆ. ಅಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ಆಮೇಲೆ ನಮ್ಮದು ನಮ್ಮ ನಾದಿನಿ ಮಗಳು ಪಾತ್ರೆ ಉಜ್ತಾ ಇದ್ರು, ಪಾತ್ರೆ ತೊಳಿತಾ ಇದ್ಲು. ಎಲ್ಲರೂ ಕುತ್ಕೊಂಡಿದ್ರು ನೆಂಟರೆಲ್ಲ. ನಮ್ಮ ಮಾಮ ನೋಡ್ರಿ ಕುತ್ಕೊಂಡಾರ ಅವರು ಕೂಡ. ನಮ್ಮ ಮಾಮನೇ ಅಂತೀನಿ, ಅವರು ಕೂಡ ಕುತ್ಕೊಂಡಿದ್ರು ನೋಡ್ರಿ. ಆ ಅಡುಗೆ ಮನೆ ಈ ಥರ ಇದೆ ನೋಡ್ರಿ. ನಾನು ಈ ಥರ ತಯಾರಾಗೀನಿ. ಇದು ನನ್ನ ಸೀರೆ ಯಾವಾಗಿಂದಪ್ಪ ಅಂದ್ರೆ ಎಂಟು ವರ್ಷದ ಹಿಂದೆ ಹಿಂದ್ಗಡೆ ಸೀರೆ ನೋಡ್ರಿ. ಇದು ನನ್ನ ಫೇವ್ರೇಟ್ ಸೀರೆ ಅನ್ಬೋ ಅನ್ ಅನ್ಬೋದು. ನನ್ನ ಫೇವ್ರೇಟ್ ಸೀರೆ ಕೂಡ. ನಮ್ಮ ಅಕ್ಕನ ಮಗಳು ನೋಡ್ರಿ, ಇನ್ನೊಬ್ಬ ಅಕ್ಕ ಅಂದರೆ ನೆಗಣಿ, ನಮ್ಮ ನೆಗಣಿ ಮಗಳು ನೋಡ್ರಿ.
ಅಲ್ಲೇ ನಿಂದ್ರಿ ಗುಬ್ಬಿ ಹಾಕ ಹಾಕ ಹಾಕಲ್ಲ.
ನೋಡ್ರಿ ಪೂಜೆ ಅಂತೂ ಸಖತ್ತಾಗಿ ಮಾಡಿದಾರೆ ನೋಡ್ರಿ. ಪೂಜೆ ಮಸ್ತಾಗಿ ಮಾಡಿದ್ರು. ಇದು ಇದು ಬೆಡ್ರೂಮ್ ನೋಡ್ರಿ, ಇನ್ನೊಂದು ಬೆಡ್ರೂಮ್ ಅದ ಈ ಕಡೆ. ಇದು ಬೆಡ್ರೂಮ್ನು ಎರಡು ಬೆಡ್ರೂಮ್ ಇದೆ, ಒಂದು ಹಾಲು, ಒಂದು ಕಿಚನು, ಎರಡು ಬಾತ್ರೂಮು. ಆಮೇಲೆ ಹಿಂದ್ಗಡೆ ಕೂಡ ಜಾಗ ಇದೆ ನೋಡ್ರಿ. ಲಕ್ಷ್ಮಿ, ಆಮೇಲೆ ಗಣೇಶ, ಶಿವ ಪಾರ್ವತಿ ಎಲ್ಲ ಮಾಡಿದಾರೆ ನೋಡ್ರಿ. ಎಷ್ಟು ಸಖತ್ತಾಗಿ ಮಾಡಿದಾರೆ ನೋಡ್ರಿ. ನಮ್ಮ ಚಿನ್ನಿ ಬಂಗಾರ ಅಳ್ತಾ ಇದ್ಲು. ಅದಾದಮೇಲೆ ಹಾಲ್ ನೋಡ್ರಿ. ಹಾಲಲ್ಲಿ ನಮ್ಮ ಮಾಮ ಆಮೇಲೆ ಅಕ್ಕಾಗೆ ಆಯಾರೆಲ್ಲ ಮಾಡ್ತಾಯಿದ್ರು, ಗಿಫ್ಟ್ ಕೂಡ ಕೊಡ್ತಾ ಇದ್ರು ಕೊಡ್ತಾಯಿದ್ರು. ಇದು ಇನ್ನೊಂದು ರೂಮ್ ನೋಡ್ರಿ. ಅದು ಪೂಜೆ ಮಾಡಿದ್ದು ಇನ್ನೂ ಒಂದು ರೂಮು, ಇದು ಒಂದು ರೂಮು. ಮಂಚ ಎಲ್ಲ ಇಟ್ಟಿದ್ದಾರೆ. ನಮ್ಮ ಚಿನ್ನಿ ಬಂಗಾರಿ ಆಟ ಆಡ್ಕೊಂಡಿದ್ದಾಳೆ ನೋಡ್ರಿ. ಇದು ಇನ್ನೊಂದು ರೂಮು, ಇದು ಕೂಡ ಚೆನ್ನಾಗಿತ್ತು ರೂಮು.
ಏನ್ ಮಾಡ್ತಿ ಶೌರ್ಯ?
ಅದಾದ್ಮೇಲೆ ನೋಡ್ರಿ ನಮ್ಮ ಪ್ರತೀಕ್ ಶೌರ್ಯ ಕುತ್ಕೊಂಡಿದ್ದ.
ಪ್ರತೀಕ್
ನಮ್ಮ ಪ್ರತೀಕ್ ಆಟ ಆಡ್ಕೊಂಡಿದ್ದ. ನಾನು ಹಂಗೆ ಎರಡು ರೀಲ್ಸ್ ಮಾಡಿದೆ, ಎರಡು ರೀಲ್ಸ್ ಮಾಡಿದೆ, ಹಂಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಆಟ ಆಡ್ಕೊಂಡಿದ್ಲು.
ನನ್ ಮಗ ನೀರ್ ತಂದ.
ನೀರು ಬೇಕಾಗಿತ್ತು ನನಗೆ, ನಮ್ಮ ಚಿನ್ನಿ ಬಂಗಾರಿ ಕೂಡ ನೀರು ಬೇಕಾಗಿತ್ತು.
ಏ ತಂಗಿ, ಏ ಪ್ರತೀಕ್, ಇಲ್ ಬಾ, ಇಲ್ಲ ಬಾ, ಕೊಡ್ತೀನಿ ಬರಪ್ಪ.
ಅಲ್ಲಿ ಅದಾಳ ನೋಡ್ರಿ, ನೀರು ಕ್ಯಾನ್ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ಲು ಚಿನ್ನಿ ಬಂಗಾರಿ.
ಆ ತಂಗಿ ಕರ್ಕೊಂಬರಪ್ಪ ಇಲ್ಲಿ. ಹ್ಮ್, ಆಡ್ತಾಳ ಬಿಡು ತಂಗಿ. ಚಿನ್ನಿ ಬಂಗಾರ ನೋಡ್ರಿ ಹಂಗ ಆಡ್ತಾಳ.
ಅದಕ್ಕೆ ಬಾರೋ ಅಂತ ಇದ್ದ ಅವಳಿಗೆ, ಬಾ ತಂಗಿ ಅಂತಿದ್ದೆ, ಅವಳು ಬರ್ತಿರ್ಲಿಲ್ಲ. ನಮ್ಮ ಪ್ರತಿ ಶೌರ್ಯ ಎತ್ಕೊಂಡ, ಆದರೂ ಕೂಡ ಅವಳು ಬರಲಿಲ್ಲ, ಅಳ್ಕೊ ಹತ್ಕೊಂಡಿದ್ಲು. ಆಮೇಲೆ ಅವಳೇ ಬಂದ್ಲು ತಾನಾಗಿ ತಾನೇ. ಭಾಳ ಕಾಟ ಕೊಟ್ಟಳು ನಮ್ಮ ಚಿನ್ನಿ ಬಂಗಾರಿ, ಬರೀ ಅಳ್ತಾ ಇದ್ಲು ಫಂಕ್ಷನಲ್ಲಿ. ಅದಕ್ಕೆ ಎಲ್ಲಿ ಬಿಟ್ಟಿದ್ದೀನಿ ನೋಡಿರಿ, ಸದ್ಯಲ್ಲಿ ಬಿಟ್ಟಿದ್ದೀನಿ ನಮ್ಮ ಚಿನ್ನಿ ಬಂಗಾರಿ. ಈಗ ಸಂದಿಯಲ್ಲಿ ಬಿಟ್ಬಿಟ್ಟು ಕೂತೀನಿ. ಆ ಕಡೆ ಫಂಕ್ಷನ್ ನೋಡೋಕ್ಕೂ ಆಗ್ತಿಲ್ಲ, ಯಾರು ಬಂದಿರೋದು ನೋಡೋಕ್ಕೂ ಆಗ್ತಿಲ್ಲ. ಈ ಕಡೆ ನಮ್ಮ ಚಿನ್ನಿ ಬಂಗಾರಿ ಭಾಳ ಅಳ್ತಾ ಇದ್ಲು. ಅಂದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಚೆನ್ನಾಗಿತ್ತು ಫಂಕ್ಷನ್ ಅಂತೂ, ಸಖತ್ತಾಗಿತ್ತು ನೋಡ್ರಿ. ನಮ್ಮಮ್ಮ ಬಂದಿದ್ದರು ನೋಡ್ರಿ. ಇವಾಗ ನಮ್ಮ ಮಮ್ಮಿ ಬಂದಾರ.
ಮಮ್ಮಿ, ಇಲ್ಲಿ ಹಾಯ್ ಮಾಡು.
ನಮ್ಮ ಮಮ್ಮಿ ಕೂಡ ಬಂದರು. ನಮ್ಮ ಮಮ್ಮಿಗೆ ಬಾಯಿ ತೆರೆಯೋಕೆ ಆಗ್ತಿಲ್ಲ, ತುಟಿ ಎಲ್ಲ ಊದ್ಕೊಂಡದ.
ಬಿಡಪ್ಪ, ಕೆಳಗ ಆಡ್ತಾಳ ಬಿಡು, ಆಕಿ ಕೆಳಗ ಆಡ್ತಾಳ ಬಿಡು,
ಆಮೇಲೆ ತುಟಿ ಫುಲ್ಲು ಅಲರ್ಜಿ ಆಗ್ಬಿಟ್ಟದ ನೋಡ್ರಿ, ಗುಳ್ಳೆಗಳಾಗ್ಬಿಟ್ಟವ ಹೀಟಿಗೆ. ನಮ್ಮ ಚಿನ್ನಿ ಬಂಗಾರಿ ಅಳ್ತಾ ಇದ್ಲು.
ಆಡ್ತಾಳ ಬಿಡು ಕೆಳ.
ಅದಕ್ಕೆ ನಮ್ಮ ಅವ್ರ ಅಣ್ಣ ಎತ್ಕೊತ ಇದ್ದ ನೋಡ್ರಿ. ಅವರಿಬ್ಬರು ಮ್ಯಾಗಿನ ಮಕ್ಕಳು ಇವರು.
ಬೇ.
ಚಿಕ್ಕಕ್ಕ ಅವ್ರ ದೊಡ್ಡಕ್ಕ ನೋಡ್ರಿ.
ಅವನಿಗೆ ಕರ್ಕೊಂಡು ಹೋಗ್ ಮಮ್ಮಿ.
ನಮ್ಮಮ್ಮ ಹೋಗ್ತಾಯಿದ್ರು. ನಮ್ಮ ಪ್ರತೀಕ್ ಮಮ್ಮಿ ತೊಗೊಂಡು ಹೋಗಿ ಮಮ್ಮಿ, ಸಂಬಳಸೋದಾಗಲ್ಲ, ಅವ್ರ ಪಪ್ಪ ಇನ್ನೂ ಬಂದಿರಲಿಲ್ಲ.
ಚಪ್ಪಲ.
ಅದಕ್ಕೆ ಮಮ್ಮಿ ಸಂಬಳಸೋದಾಗಲ್ಲ ತೊಗೊಂಡು ಹೋಗ್ತಾ ಹೋಗು ಅಂತಿದ್ದ. ನಮ್ಮ ಮಮ್ಮಿಗೆ ಪ್ರತೀಕಕ್ಕೆ ತೊಗೊಂಡು ಹೋಗ್ತೀನಿ ಬಿಡು, ಚಿನ್ನಿ ಬಂಗಾರಿಗೆ, ಆಮೇಲೆ ಶೌರ್ಯ ಕರ್ಕೊಂಬಾನಿ ಅವರಪ್ಪ ಬಂದಮೇಲೆ ಅಂತ ಇದ್ದರು.
ಹಾ, ಹೋತಾರ ಅವ್ರು. ಊಟ ಮಾಡಲ್ಲ, ಬಾಯಿ ಎಲ್ಲ ಇದು ಆಗ್ಯದ, ಊಟ ಮಾಡಲ್ಲ ಬರಲ್ಲ. ಅವ್ರ ಬಾಯಿ ಊಟ ಮಾಡಲ್ಲ ಬರಲ್ಲ.
ಆಮೇಲೆ ನಾನೇನು ಊಟ ಮಾಡಿರಲಿಲ್ಲ, ನಮ್ಮಮ್ಮ ಊಟ ಮಾಡೋಕ್ಕೂ ಆಗ್ತಿರಲಿಲ್ಲ.
ಅನ್ನ ಉಂಡ ಬರಲ್ಲ, ಏನು ಬರಲ್ಲ ಅವ್ರು. ನೀರು ಕುಡ್ದಾರ.
ಅದಕ್ಕೆ ನಮ್ಮ ಮಮ್ಮಿ ಹೋದರು ನೋಡಿರಿ.
ಬಾಯಿ ಒಟ್ಟ ಊಟ ಮಾಡೋ ಬರಲ್ಲ ಅವನಿಗೆ ಕರ್ಕೊಂಡು ಹೋಗ್.
ಶೌರ್ಯ ಪ್ರತೀಕಗೆ ಆಮೇಲೆ ಚಿನ್ನಿ ಬಂಗಾರಿಗೆ ಊಟ ಮಾಡಿಸಿದ್ದನ ಆಲ್ರೆಡಿ. ನಮ್ಮಮ್ಮ ಬರೋಕ್ಕಿಂತ ಮುಂಚೆನೇ ಮಾಡಿಸಿದ್ ನೋಡಿರಿ. ಊಟ ಅಂತೂ ಸಖತ್ತಾಗಿತ್ತು ನೋಡಿರಿ.
ಅವರು ಮಸೂತಿಯವ್ರ ನಾದ್ನಿ, ನಿಮ್ಮ ನಾದ್ನಿಯರ.
ನಾನು ಯಾ ಏನಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ ಅಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಸ್ವಲ್ಪ ಮುಜುಗರ ನಂಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಮುಜುಗರ, ಅದಕ್ಕಾಗಿ ಆದ ಕಾರಣ ನಾನು ವಾಯ್ಸ್ ಓವರ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನೋಡಿರಿ. ನೋಡಿರಿ ಅದರಲ್ಲಿ ನಾವು ಬಂದಿದ್ದು ನೋಡಿರಿ. ಪನ್ನೀರ್ ಭಾಜಿ, ಚಪಾತಿ, ಖಾರ ಬೂಂದಿ, ಆಮೇಲೆ ಪಾಲಕ್ ಸಾಂಬಾರು ಎಲ್ಲ ಇತ್ತು ನೋಡಿರಿ. ನಮ್ಮ ಯಜಮಾನ್ರಿಗೆ ಹಾಯ್ ಮಾಡಂತಿದ್ದೆ, ಹಾಯ್ ಮಾಡ್ತಿದ್ರು. ನಮ್ಮ ಶೌರ್ಯ ಕೂಡ ಊಟ ಮಾಡ್ಕೊಂಡಿದ್ದ. ಆಮೇಲೆ ಮಾಡಿದ್ದ ಫಸ್ಟೇ, ಆಮೇಲೆ ಮಾಡ್ತಿದ್ದ ನೋಡಿರಿ. ಗಾಡಿಯಿಂದ ಹೊರಗೆ ಈಗ ಮನೆಗೆ ಹೋಗ್ತಾ ಇದ್ದೀವಿ ನಾವು, ಮನೆಗೆ ಹೊಂಟೀವಿ ನೋಡ್ರಿ. ಈಗ ಗೃಹಪ್ರವೇಶ ಅಂತೂ ಸಖತ್ತಾಗಾಯಿತು, ನಮ್ಗೆಲ್ಲರೂ ಚೆನ್ನಾಗಿ ಮಾತಾಡಿಸಿದ್ರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Bye bye, I love you. Subscribe ಮಾಡ್ಕೊಳ್ಳಿ, ಲೈಕ್.